ಅಪಘಾತದಿಂದ ಕೋಮಾಕ್ಕೆ ಹೋದ ಕುಟುಂಬದ ಯಜಮಾನ, ಕೂಲಿ ನಾಲಿ ಮಾಡಿ ಪತಿಗೆ ಚಿಕಿತ್ಸೆ ಕೊಡಿಸುತ್ತಾ ಜೀವನ ಸಾಗಿಸಲು ಪರದಾಡುತ್ತಿರುವ ಮಹಿಳೆ, ಸರ್ಕಾರಿ ಸೌಲಭ್ಯವೂ ದೊರೆಯದೆ ಬದುಕು ನಡೆಸಲು ಹೋರಾಡುತ್ತಿರುವ ದಲಿತ ಕುಟುಂಬದ ಕಥೆ ವ್ಯಥೆ. ಇದರ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕಷ್ಟ ಬಂತೆಂದರೆ ಸಾಲು ಸಾಲು ಕಷ್ಟ ಎದುರಾಗುತ್ತದೆ. ಅಂಥದ್ದೇ ಕಷ್ಟದ ಸುಳಿಯಲ್ಲಿ ಸಿಲುಕಿದ್ದು ಹೊನ್ನಾವರ ತಾಲೂಕಿನ ಮಂಕಿಯ ಮೋಹನ್ ಹಳ್ಳೇರ್ ಕುಟುಂಬ. ಆಟೋ ಓಡಿಸಿಕೊಂಡು ಜೀವನ ಕಟ್ಟಿಕೊಂಡ ಮೋಹನ್ ಅವರಿಗೆ ಅಪಘಾತದ ರೂಪದಲ್ಲಿ ಕಷ್ಟ ಬೆಂದೆರಗಿದೆ. ಒಂದು ವರ್ಷದ ಹಿಂದೆ ಲಾರಿಯೊಂದು ಇವರ ಆಟೋಗೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಗಂಭೀರ ಗಾಯಗೊಂಡ ಮೋಹನ್ ಕೋಮಾಕ್ಕೆ ಹೋಗಿದ್ದಾರೆ. ಗಂಡನಿಗೆ ಚಿಕಿತ್ಸೆ ಕೊಡಿಸಲು ಲಕ್ಷಾಂತರ ರೂಪಾಯಿ ಸಾಲ ಸೋಲ ಮಾಡಿ ಖರ್ಚು ಮಾಡಿದ ಗೌರಿಯು ಕೂಲಿ ನಾಲಿ ಮಾಡಿ ಜೀವನ ಸಾಗಿಸುತ್ತಿದ್ದಾರೆ. ಓರ್ವ ಪುತ್ರ ಮತ್ತು ಓರ್ವ ಪುತ್ರಿ ಹೊಂದಿರುವ ಗೌರಿ ತಮ್ಮ ಚಿಕ್ಕ ಸಂಸಾರವನ್ನ ತೂಗಿಸಿಕೊಂಡು ಹೋಗಲು ಕಷ್ಟಪಡುತ್ತಿರುವಾಗ ಮನೆ ರಿಪೇರಿಗೂ ಹಣವಿಲ್ಲದಂತಾಗಿದೆ. ವ್ಯವಸ್ಥಿತ ಸೂರಿಲ್ಲದೆ ಮನೆ ಸೋರುತ್ತಿದೆ. ಶೌಚಾಲಯ ಕೂಡ ಇಲ್ಲದೆ ಬಯಲು ಶೌಚವನ್ನೇ ಅವಲಂಬಿಸುವಂತಾಗಿದೆ. ಈ ಬಗ್ಗೆ ಮಂಕಿ ಪಟ್ಟಣ ಪಂಚಾಯತ್ಗೆ ಮನೆ ರಿಪೇರಿಗಾಗಿ ಮತ್ತು ಶೌಚಕ್ಕಾಗಿ ಅರ್ಜಿ ಹಾಕಿ ಎರಡು ವರ್ಷವಾದರೂ ಈ ತನಕ ಮಂಜೂರಾಗಿಲ್ಲ. ಇಂಥ ಅರ್ಹ ಫಲಾನುಭವಿಗಳಿಗೆ ಸರ್ಕಾರಿ ಸೌಲಭ್ಯ ನೀಡದೆ ಸತಾಯಿಸುತ್ತಿರುವ ಪಟ್ಟಣ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ದಲಿತರ ಮನೆ ಇರುವ ಪ್ರದೇಶಕ್ಕೆ ಮೂಲಸೌಕರ್ಯ ಕಲ್ಪಿಸುವ ಜೊತೆಗೆ ಮನೆ ಇಲ್ಲದಿದ್ದವರಿಗೆ ಮನೆ, ಶೌಚಾಲಯ, ಮನೆ ರಿಪೇರಿಗೆ ಹಣ ನೀಡಲು ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಸಾಕಷ್ಟು ಅವಕಾಶ ಇದೆ. ಇಂಥ ದಲಿತರ ಅಭಿವೃದ್ಧಿಗಾಗಿಯೇ ಪಟ್ಟಣ ಪಂಚಾಯತ್ನಲ್ಲಿ ಮೀಸಲಿಟ್ಟ ಹಣ ಏನಾಯಿತು ಎಂಬುದು ಬಡ ದಲಿತ ಕುಟುಂಬದ ಪ್ರಶ್ನೆಯಾಗಿದೆ. ಅಲ್ಲದೆ ತಮ್ಮ ಕುಟುಂಬಕ್ಕೆ ಸರ್ಕಾರಿ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹಿಸಿದ್ದಾರೆ. ಈ ಬಡ ಕುಟುಂಬದ ಮನೆಗೆ ಭೇಟಿ ನೀಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನಿಲ್ ರೋಡ್ರಿಗಸ್ ಹಾಗೂ ಸಾಮಾಜಿಕ ಕಾರ್ಯಕರ್ತ ಸುಧಾಕರ ನಾಯ್ಕರು ಈ ಕುಟುಂಬಕ್ಕೆ ಆರ್ಥಿಕ ಸಹಾಯದ ಜೊತೆಗೆ ಆಹಾರದ ಕಿಟ್ ನೀಡಿ ಮಾನವೀಯತೆ ಮೆರೆದರು. ದಲಿತರ ಕಲ್ಯಾಣಕ್ಕೆ ಮೀಸಲಿಟ್ಟ ಅನುದಾನದಲ್ಲಿ ಮನೆ ರಿಪೇರಿ ಮತ್ತು ಶೌಚಕ್ಕೆ ಹಣ ನೀಡುವಂತೆ ಜಿಲ್ಲಾಧಿಕಾರಿ ಅವರಿಗೂ ಮನವಿ ಮಾಡುವ ಜೊತೆಗೆ ಬಡ ಅರ್ಹ ದಲಿತ ಕುಟುಂಬಕ್ಕೆ ಸರ್ಕಾರಿ ಸೌಲಭ್ಯ ಕಲ್ಪಿಸುವಲ್ಲಿ ನಿರ್ಲಕ್ಷ್ಯ ವಹಿಸಿದ ಪಟ್ಟಣ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಡಿಸಿ ಅವರಿಗೆ ದೂರು ನೀಡುವುದಾಗಿ ತಿಳಿಸಿದ ಆಗ್ನೆಲ್ ರೋಡ್ರಿಗಸ್ ಅವರು ಮುಖ್ಯಮಂತ್ರಿ ಪರಿಹಾರ ನಿಧಿಗೂ ಅರ್ಜಿ ಹಾಕಿಸಿಕೊಡುವ ಭರವಸೆ ನೀಡಿದ್ದಾರೆ. ಅಲ್ಲದೆ ಸಹಾಯ ಮಾಡುವವರು ಈ ಕುಟುಂಬಕ್ಕೆ ನೆರವು ನೀಡುವಂತೆ ಮನವಿ ಕೂಡ ಮಾಡಿದ್ದಾರೆ. ಅವರನ್ನು ಸಂಪರ್ಕಿಸುವವರು ಮೊಬೈಲ್ ನಂಬರ್ ಏಳು ನಾಲ್ಕು ಸೊನ್ನೆ ಆರು ಮೂರು ಏಳು ಒಂದು ಸೊನ್ನೆ ಆರು ಎರಡು ಕರೆ ಮಾಡಿ ವಿಚಾರಿಸಿಕೊಂಡು ಸಹಾಯ ಮಾಡಬಹುದು ಎಂದು ಅವರು ಮನವಿ ಮಾಡಿದ್ದಾರೆ.
ಇವರು ಮೋಹನ್ ಹಳ್ಳಿಯವರು ಒಂದಿನ ಇತ್ತು ಆಕ್ಸಿಡೆಂಟ್ ಆಗಿ ಇದೇ ಬಿದ್ದಿದ್ರು ಅವರು ಪಾಪ. ಆಕ್ಸಿಡೆಂಟ್ ಆದ ನಂತರ ಇವರಿಗೆ ಇವ್ರು ಕೋಮಾದಲ್ಲಿ ಹೋಗಿದ್ದಾರೆ. ಇವರಿಗೆ ಪಾಪ ಯಾವುದೋ ಒಂದು ಸರ್ಕಾರಿ ಅಧಿಕಾರಿಗಳು ಯಾವುದೋ ಒಂದು ಅವ್ರಿಗೆ ಧನ ಸಹಾಯನೂ ನೀಡಲಿಲ್ಲ, ಅವ್ರು ಬಂದು ನೋಡ್ಲೂ ಇಲ್ಲ. ಅವ್ರ ಪರಿಸ್ಥಿತಿ ಏನಾಗಿದೆ ಪಾಪ, ಇವ್ರ ಪರಿಸ್ಥಿತಿ ಯಾರಿಗೂ ಬೇಡ. ಯಾಕೆ ಕೇಳಿದ್ರೆ ಇವ್ರು ನೋಡ್ರಿ ಮನೆ ನೋಡ್ರಲ್ಲಿ ಸೋರ್ತಾವ್ರೆ. ಇದು ಮನೆ ಸೋರುತ್ತಿದೆ. ಯಾವಾಗ ಇದು ಎರಡ್ ಸಾವಿರದ ಇಪ್ಪತ್ಮೂರಕ್ಕೊಂದು ಅರ್ಜಿ ಕೊಟ್ಟರು ಮನೆ ರಿಪೇರಿ ಹೇಳಿ, ಅದು ಯಾವುದೂ ಮಾಡಲಿಲ್ಲ ಇವರು. ನಂತರ ಒಂದು ಶೌಚಾಲಯಕ್ಕೆ ಒಂದು ಅರ್ಜಿ ಕೊಟ್ಟರು, ಶೌಚಾಲಯ ಇದು ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ, ಅದು ಮಾಡಲಿಲ್ಲ. ಅಂದ್ರೆ ಇಲ್ಲಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಇವ್ರು ಏನ್ ಮಾಡ್ತಾರೆ?
ನಿಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಪಾಪ ಇಂಥ ಒಂದು ಬಡ ಜೀವ ಸ್ಥಿತಿ ಇದ್ದಾರೆ, ಒಂದು ರೋಡ್ನೂ ಇಲ್ಲ. ಮತ್ತು ಅರ್ಜಿ ಯಾವ್ದು ಕೊಡ್ತಾರೆ, ಯಾವುದೋ ಒಂದು ಅರ್ಜಿ ಉತ್ತರನೂ ಇಲ್ಲ, ಮತ್ತು ಅವ್ರಿಗೆ ಏನೋ ಒಂದು ಸ್ಟಾರ್ಟು ಮಾಡಲಿಲ್ಲ, ಶೌಚಾಲಯ ಇಲ್ಲ, ಮತ್ತು ಅವ್ರಿಗೆ ಒಂದು ಮನೆ ರಿಪೇರಿನೂ ಇಲ್ಲ. ಹಾಗಾದ್ರೆ ನಾವು ಏನು ಮಾಡ್ತೀವಿ ಕೇಳಿದ್ರೆ, ಇವತ್ತು ನಾವು ಇದನ್ನ ಡಿ ಸಿಗೆ ನಾನು ವಾಟ್ಸಪ್ ಕೂಡ ದೂರ ಆಗ್ತಾ ಇದ್ದೀನಿ. ಇಂಥ ಒಂದು ಪರಿಸ್ಥಿತಿ ಗ್ರಾಮಕ್ಕೆ ಯಾವುದೋ ಒಂದು ಅಧಿಕಾರಿ ಭೇಟಿ ನೀಡಲಿಲ್ಲ, ಮತ್ತು ಇವ್ರಿಗೆ ಯಾವುದೋ ಒಂದು ಸೌಲಭ್ಯ ಇಲ್ಲ. ಹಾಗಾಗಿ ಕೂಡಲೇ ಇದನ್ನು ನೀವು ಅವ್ರಿಗೆ ಒಂದು ಬಂದ್ಕೊಂಡು ನೋಡಿ, ಏನು ಸರ್ಕಾರ ಸೌಲಭ್ಯ ಅದನ್ನು ಇವರು.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ದೇವಿದಾಸ್ ಹಳ್ಳೇರ್, ಗಜಾನನ್ ಹಾಗೂ ಕಸ್ತೂರಿ ಇದ್ದರು. Canara plus news, Honnavar.